ಕುಂಭಮೇಳಕ್ಕೆ ಹೋಗಬೇಕು ಅಂತ ಬೆಂಗಳೂರಿಂದ ರಾಂಚಿವರೆಗೆ ಫ್ಲೈಟ್ ತೊಗೊಂಡು ಇದೀಗ ರಾಂಚಿಯಿಂದ ಅಯೋಧ್ಯೆಗೆ ನಾನು ಬಸ್ ಬುಕ್ ಮಾಡಿದೆ. ಆದರೆ ಪ್ರೈವೇಟ್ ಬಸ್ಸಸ್ಸಲ್ಲಿ ಹೋಗ್ತಾ ಇಲ್ಲ, ನಾವು ಹೋಗಲ್ಲ, ಅಲ್ಲಿ ಜಾಮ್ ಆಗುತ್ತೆ ಅಂತ ಹೇಳಿ ಇವ್ರು ಏನು ಮಾಡ್ತವ್ರೆ, ವಾರಣಾಸಿಲೇ ನಿಮಗೆ ಸ್ಟಾಪ್ ಕೊಡ್ತೀನಿ, ಅಲ್ಲೇ ಇಳಿಸ್ತೀವಿ ಅಂತೇಳಿ ವಾರಣಾಸಿ ಕರ್ಕೊಂಡು ಹೋಗ್ತಿದ್ದಾರೆ. ವಾರಣಾಸಿಗೆ ರೀಚ್ ಆಗೋಕ್ಕಿಂತ ಎಂಬತ್ತು ಕಿಲೋಮೀಟ್ರ್ ಹಿಂದೆಯೇ ಫುಲ್ಲು ಟ್ರಾಫಿಕ್ ಜಾಮ್ ಆಗಿತ್ತು. ಒಂದು ಐದು ಗಂಟೆ ಟ್ರಾಫಿಕ್ ಜಾಮ್ ಇತ್ತು. ಅದಾದಮೇಲೆ ಟ್ರಾಫಿಕ್ ಕ್ಲಿಯರ್ ಆಯಿತು. ಅಲ್ಲಿಂದ ನಾವು ಇವಾಗ ಬ್ರೇಕ್ಫಾಸ್ಟ್ಗೆ ಅಂತ ನಿಲ್ಲಿಸಿದ್ದಾರೆ. ಅಲ್ಲಿ ಸುತ್ತಮುತ್ತ ಹುಡುಕ್ತಾ ಇದ್ವಿ, ತುಂಬ ಜನ ನಿಂತಿದ್ರು. ಏನಪ್ಪ ಅಂತ ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಪಾನ್ ಪರಾಗು ಮತ್ತು ಪಾನ್ ಅಂಗಡಿ ಅದು. ಸೊ ನಾವೇನೋ ಅದೇ ತಿಂಡಿ ಅಂತ ಹೋಗ್ತಾ ಇದ್ವಿ. ಅಲ್ಲಿ ಆಮೇಲೆ ಗೊತ್ತಾಯಿತು. ಅದಾದಮೇಲೆ ಅಲ್ಲೆಲ್ಲೋ ಮುಂದೆ ಹೋಟೆಲ್ ಇತ್ತು, ಪೂರಿ ಒಂದು ಸಿಗ್ತಾಯಿತ್ತು, ಅದು ಬಿಟ್ಟು ಬೇರೆ ಏನೂ ಸಿಗ್ತಾ ಇರಲಿಲ್ಲ. ಪರವಾಗಿಲ್ಲ, ನಮ್ಮ ಥರದ್ದೇ ಪೂರಿ ಇತ್ತು, ಏನೋ ಅಡ್ಜಸ್ಟ್ ಮಾಡ್ಕೊಂಡು ತಿಂದಿದ್ದಾಯಿತು. ತಿರ್ಗಾ ಅಲ್ಲಿಂದ ನಮ್ಮನ್ನು ಅಲ್ಲೆಲ್ಲೋ ಒಂದು ಕಡೆ ಡ್ರಾಪ್ ಮಾಡಿದ್ರು, ಮೇಯ್ನ್ ರೋಡಲ್ಲೇ, ಹೈವೇ ರೋಡಲ್ಲೇ. ಅಲ್ಲಿಂದ ನಾವು ಮತ್ತೆ ಬಸ್ ತೊಗೊಂಡು ವಾರಣಾಸಿ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕಾಯ್ತು. ಯಾಕಂದರೆ ವಾರಣಾಸಿಯಿಂದ ಅಯೋಧ್ಯೆಗೆ ನಾವು ಹೋಗಬೇಕಾಯ್ತು. ಸೊ ಅಲ್ಲಿಂದ ಅಲ್ಲಿಗೆ ಆಟೋಲಿ ಹೋದ್ವಿ ನಾವು.
सामान देखिए, और कोई बाहर नहीं ना है? कोई कोई सामान नहीं है ना?
ನೋಡಿ, ನಮ್ ಒಂದೇ ಒಂದು ಆಟೋಲಿ ಮೂರ್ ಮೂರ್ ಜನದ ಲಗೇಜ್ ಇಟ್ಕೊಂಡು ಹೋಗ್ತಾ ಇದೀವಿ ನಾವು. ಇಲ್ಲಿಂದ ಐದ್ ಕಿಲೋಮೀಟರ್ ದೂರಕ್ಕೆ ಇಪ್ಪತ್ ಇಪ್ಪತ್ತು ರೂಪಾಯಿ ಕರ್ಕೊಂಡು ಹೋಗ್ತಾರಂತೆ. ಸೊ ಹೋಗ್ತಾ ಇದೀವಿ. ಏ ಹಾಯ್.
ಅವರು ಕೂಡ ರಾತ್ರಿಯಿಂದ ಬೆಳಗ್ಗೆವರೆಗೆ ನಮ್ಮ ಜೊತೆ ಬಸ್ಸಲ್ಲೇ ಟ್ರಾವೆಲ್ ಮಾಡ್ತಾಯಿದ್ರು. ಸೊ ಇವಾಗ ನಾವು ವಾರಣಾಸಿ ಬಸ್ ಸ್ಟ್ಯಾಂಡಲ್ಲಿದ್ದೀವಿ. ಇಲ್ಲಿಂದ ನಾವು ಅಯೋಧ್ಯೆಗೆ ಬಸ್ಸಲ್ಲಿ ಕೂತ್ಕೊಂಡಿದ್ದೀವಿ, ಹೋಗೋಣ ಅಂತ ಹೇಳಿ. ಮುನ್ನೂರ ನಲ್ವತ್ತು ರೂಪಾಯಿ ಗೌರ್ಮೆಂಟ್ ಬಸ್ ಟಿಕೆಟು. ಸೊ ನಾವಿಬ್ಬರು ಇದ್ವಿ, ಸೊ ನಮಗೆ ಡಬಲ್ ಆಯಿತು. ಮಧ್ಯ ಡಾಬಾದಲ್ಲಿ ನಿಲ್ಲಿಸಿದ್ರು ಆಯಿತಾ. ಇಲ್ಲಿ ಅನ್ನ ಸಾರು ಸಿಕ್ತು. ಟೇಸ್ಟ್ ಅಂತೂ ತುಂಬ ಬಕ್ವಾಸಾಗಿತ್ತು. ವಿಧಿ ಇರಲಿಲ್ಲ, ಏನೋ ಊಟ ಮಾಡಿದಾಯಿತು. ಒಂದು ಪ್ಲೇಟ್ ಅನ್ನ ಸಾಂಬಾರಿಗೆ ನೂರಿಪ್ಪತ್ತು ರೂಪಾಯಿ ತೊಗೊಂಡ್ರು. ನಾವಿಬ್ಬರು ಇದ್ರಿಂದ ಡಬಲ್ ಆಯಿತು. ನಾವು ಅಯೋಧ್ಯೆಗೆ ರೀಚ್ ಆಗೋಕ್ಕೆ ಇನ್ನೊಂದು ಆರು ಕಿಲೋಮೀಟ್ರ್ ಇದೆ. ಎಗೈನ್ ಇಲ್ಲಿ ಟ್ರಾಫಿಕ್ ಜಾಮ್ ಆಗೋಯಿತು. ಇದು ಅಷ್ಟೊಂದು ಜಾಸ್ತಿ ಟೈಮ್ ತೊಗೊಳ್ಳಿಲ್ಲ, ಬಟ್ ಟೈಮ್ ಹಿಡೀತು, ಕ್ಲಿಯರ್ ಆಯಿತು. ಸೊ ನಾವು ತುಂಬ ಫಾಸ್ಟಾಗಿ ಬಿರ್ಲಾ ಧರ್ಮಶಾಲಾ ಅಂತ ಇದೆ, ಅಲ್ಲಿ ಒಂಬತ್ತು ಗಂಟೆ ಒಳಗಡೆ ಹೋದರೆ ಮಾತ್ರ ಕೊಡೋದು ಹೋಟೆಲ್ದು ರೂಮು. ಆನ್ಲೈನ್ ಬುಕ್ಕಿಂಗ್ ಇರಲ್ಲ, ಆಫ್ಲೈನ್ ಮಾತ್ರ ಇರುತ್ತೆ. ಅದು ಎಕ್ಸಾಕ್ಟ್ಲಿ ರಾಮನ ದೇವಸ್ಥಾನದ ಮುಂದ್ಗಡೆನೇ ಇದೆ. ಯಾರು ಹೋಗೋದಿತ್ತು ಅಂದರೆ ಅಲ್ಲಿಗೆ ಹೋಗಿ, ಯಾಕಂದರೆ ಅಲ್ಲಿ ಆಲ್ರೆಡಿ ಒಳಗಡೆ ಹೋದ್ಮೇಲೆ ತುಂಬ ನಡೆಯೋದಿರುತ್ತೆ. ನೀವು ಹೋಟೆಲ್ಲೇ ತುಂಬ ದೂರ ಮಾಡ್ಕೊಂಬಿಟ್ರೆ ಓಡಾಡೋಕ್ಕೆಲ್ಲ ಸಖತ್ ಕಷ್ಟ ಆಗುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಇದೇ ನೋಡಿ ಅದು ಬಿರ್ಲಾ ಧರ್ಮಶಾಲಾ ಅಂತ, ಅಪೋಸಿಟ್ ಎಕ್ಸಾಕ್ಟ್ಲಿ ರಾಮನ ದೇವಸ್ಥಾನದ ಮುಂದ್ಗಡೆ ಇದೆ. ಸೊ ಅಲ್ಲಿ ಐನೂರು ರೂಪಾಯಿಗೆ ಒಂದು ದಿನಕ್ಕೆ ಒಬ್ಬರಿಗೆ ಒಂದು ರೂಮ್ ಸಿಕ್ಕತ್ತೆ, ಸಾವಿರ ರೂಪಾಯಿಗೂ ಸಿಕ್ಕತ್ತೆ. ಆಮೇಲೆ ನಿಮಗೆ ದುಡ್ಡಿಗೆ ಕೊಟ್ಟಂಗೆ ಕೆಲವೊಂದೊಂದು ರೂಮ್ಗಳಿದೆ, ಅದು ಸಿಗ್ತಾ ಹೋಗುತ್ತೆ. ಸೊ ನಾವಿಬ್ಬರಿರೋದ್ರಿಂದ ಇಬ್ಬರು ಒಂದೊಂದು ತೊಗೊಂಡ್ವಿ. ಇಲ್ಲಿ ನಮಗೆ ಒಂದು ಸಾವಿರ ರೂಪಾಯಿ ಆಯಿತು. ಮತ್ತು ಇಲ್ಲೇ ರಾತ್ರಿ ಊಟ ಸಿಕ್ಕುತ್ತೆ ನಿಮಗೆ. ಬೇರೆ ಕಡೆ ಹೋದರೆ ಹೆಂಗೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಇಲ್ಲಿ ತಿನ್ಬೋದು. ಇದೊಂದು ತಾಲಿ ಊಟಕ್ಕೆ ನೂರ ಇಪ್ಪತ್ತು ರೂಪಾಯಿ ತೊಗೊಂಡ್ರು. ಸೊ ಅಗೈನ್ ನೀವಿಬ್ಬರು ಇರ್ತೀರಾ ಅಂದರೆ ಡಬ್ಬಲ್ ಬರುತ್ತೆ, ಮೂರು ಜನ ಇದ್ದರೆ ತ್ರಿಬಲ್ ಖರ್ಚು ಬರುತ್ತೆ. ಅದಾದಮೇಲೆ ನಾವು ಸ್ವಲ್ಪ ಸುತ್ತ ಸುತ್ತುತ್ತಾ ಇದ್ವಿ, ಎಲ್ಲೆಲ್ಲಿ ಏನೇನಿದೆ ಅಂತ ರಾತ್ರಿ ನೋಡೋಣ ಅಂತ. ಅಷ್ಟೊತ್ತಿಗಾಗಲೇ ರಾತ್ರಿ ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಆಮೇಲೆ ಅಲ್ಲಿ ಎಲ್ಲ ಬೆಂಕಿ ಕಾಯ್ತಾಯಿದ್ರು. ಈ ರೀತಿ ಸಖತ್ ಅಂದರೆ ಸಖತ್ ಚಳಿ. ಯಾರಾದರೂ ಅಯೋಧ್ಯೆಗೆ ಹೋಗ್ತಿದ್ದೀರಾ ಅಂದರೆ ಚೆನ್ನಾಗಿ ಜರ್ಕಿನೆಲ್ಲ ತೊಗೊಂಡೋಗಿ, ಇಲ್ಲ ಅಂದರೆ ಸಖತ್ ಕಷ್ಟ ಆಗುತ್ತೆ. ಸೊ ನೆಕ್ಸ್ಟು ಡೇ ಮಾರ್ನಿಂಗು ನಾನು ಅಯೋಧ್ಯ ವ್ಲಾಗ್ ತೋರಿಸ್ತೀನಿ, ಅದನ್ನು ಮಿಸ್ ಮಾಡಬೇಡಿ. ಯಾಕಂದರೆ ಇಡೀ ದಿನ ಎಲ್ಲೆಲ್ಲಿ ಹೋಗ್ಬೋದು ಒಂದು ದಿನದಲ್ಲಿ ಅನ್ನೋದನ್ನು ಚೆನ್ನಾಗಿ ಶೂಟ್ ಮಾಡಿದ್ದೀನಿ, ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಎನಿವೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.